इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ಹಲಗೆಗಳ ಸದ್ದು, ಹೋರಾಟಗಾರರ ಬೊಬ್ಬೆ, ಅರೆಬೆತ್ತಲೆ ಮೆರವಣಿಗೆ, ಉರುಳು ಸೇವೆ, ವಾಹನದ ಎದುರು ಮಲಗಿಕೊಂಡು ಆಕ್ರೋಶ ಇವು ನಗರದ ಹೃದಯ ಭಾಗದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕಂಡುಬಂದ ಅಪರೂಪದ ದೃಶ್ಯಗಳು. ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಶುಕ್ರವಾರ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಹೋರಾಟದಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಅತ್ಯುತ್ಸಾಹದಿಂದ ಪಾಲ್ಗೊಂಡಿದ್ದ ಪರಿಣಾಮ ಇವೆಲ್ಲ ದೃಶ್ಯಗಳಿಂದ ತುಂಬಿತ್ತು.
జై మాదిగ, జై మాదిగ, జై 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 భీమ్, జై భీమ్, జై భీమ్, జై భీమ్, జై మాదిగ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಜೈ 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 ಭೀಮ್, ಜೈ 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 ಭೀಮ್. ಇಡ್ಲಿ ವಾಡ ಹಚ್ಚ ಹೈ, ಆಟೋ ವಾಲಾ ಹಚ್ಚ ಹೈ. ಜೈ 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 ಭೀಮ್, ಜೈ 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 ಭೀಮ್.
మాదిగోడంటావు, మాలోడి అంటావు, మాట మాట్లాడితే దూరం ఎట్లుంటావు? నీ రక్తం ఎట్లుండేరా, ఊరు నా రక్తం ఎరుగుండేరా?
నీ రక్తం ఎట్లుండేరా, మరి నా రక్తం ఎట్లుండేరా? నీ రక్తం ఎట్లుండేరా, నా రక్తం ఎట్లుండేరా?
మాదిగోడంటావు, మాలోడి అంటావు, మాట మాట్లాడితే దూరం ఉండంటావు, నీ రక్తం ఎట్లుండేరా, నా రక్తం ఎరుగుండేరా?
నీ రక్తం ఎట్లుండేరా, నా రక్తం ఎట్లుండేరా?
చల్.
ಮೊದಲು ಮಾದಿಗ ಸಮಾಜದ ಮುಖಂಡರುಗಳು, ಮಾದಿಗ ಸಮಾಜದ ನಾಯಕರುಗಳು, ಮಾದಿಗ ಸಮಾಜದ ನಾಯಕರುಗಳು.
ದಯವಿಟ್ಟು ಎಲ್ಲರೂ ಹಂಗೆ ಬಿಡ್ಬೇಕು. ಜೈ ಮಾದಿಗ. ಒಳ ಮೀಸಲಾತಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಮೀಸಲಾತಿ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಕೊಡದ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ. ಎಲ್ಲರೂ ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಬೇಕು. ಸರ್ಕಾರಕ್ಕೆ, ಒಳ ಮೀಸಲಾತಿ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ನಾಗೇಂದ್ರ ಅವರು ಎಲ್ಲಿದ್ದಾರೆ? ಇಲ್ಲಿ ಹಾಡು ಹಾಡು ಹತ್ರ ಬರಬೇಕು, ತಮಟೆ ನಾದವನ್ನು ನುಡ್ಸಕ್ಕೆ. ನಾಗೇಂದ್ರ, ತೋಟಗಲ್ ನಾಗೇಂದ್ರ.
ಬೆಳಿಗ್ಗೆಯಿಂದ ಧರಣಿ ಸತ್ಯಾಗ್ರಹ ನಿಧಾನವಾಗಿ ಪ್ರಾರಂಭವಾಗಿ ಹಲವು ಮುಖಂಡರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿ, ಒಳ ಮೀಸಲಾತಿ ಜಾರಿಗೆ ತರಲು ವಿನಾಕಾರಣ ಸಮಯ ತೆಗೆದುಕೊಳ್ಳುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಯಾವಾಗ ಹತ್ತೊಂಬತ್ ನೂರ ಎಪ್ಪತ್ತೈದರಿಂದ ವರ್ಗೀಕರಣ ಆದಾಗ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್, ಮತ್ತೆ ಇದು ಕೊಟ್ಟು ಒಂದು ವರ್ಷ ಆಗ್ತದೆ. ಒಂದು ವರ್ಷ ಸೆವೆನ್ ಮೆಂಬರ್ಸ್ ಬೆಂಚ್ ಜಡ್ಜ್ಮೆಂಟ್ ಕೊಟ್ಟು ಒಂದು ವರ್ಷ ಆಗಿದೆ. ಇವತ್ತಿನವರೆಗೆ ಆಲ್ರೆಡಿ ತೆಲಂಗಾಣ, ಆಂಧ್ರ ಪ್ರದೇಶ ಆಗಿದೆ, ಹರಿಯಾಣ ಆಗಿದೆ. ಈ ಸರ್ಕಾರಗಳೆಲ್ಲ ಮಾಡಿದ ನಂತರ ನಿಮ್ಮ ಸರ್ಕಾರಕ್ಕೆ ಏನು ರೋಗ ಬಂತು ಅಂತ ನೀವು ಮಾಡ್ಬೋದಿತ್ತಲ್ಲ. ನೀವೇನ್ ಗಣಂದಾರಿ ಕೆಲಸ ಏನು ಮಾಡೋದಿಲ್ಲ, ಫೈಲ್ ಮೂವ್ಮೆಂಟ್ ಮಾಡ್ತಕ್ಕಂಥದ್ದು ನಿಮ್ಮ ನಿಮ್ಮ ಬದುಕು. ಇವತ್ತಿನವರೆಗೆ ಮಾಡ್ತಾ ಇಲ್ಲ, ಮೀನಾಮೇಷ ಮಾಡ್ತಾ ಇದ್ರಿ ಸರ್ಕಾರ. ಸರಿ ಆಯ್ತು.
ಸಮಯ ಬಿಸಿಲೇರುತ್ತಿದ್ದಂತೆ ಹೋರಾಟವು ಕಾವು ಪಡೆದುಕೊಂಡಿತು. ನಗರದ ಹೃದಯ ಭಾಗದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯು ತೀವ್ರತೆ ಪಡೆದುಕೊಳ್ಳುತ್ತಾ ಸಾಗಿತು. ಜೈ ಮಾದಿಗ ಘೋಷಣೆ ಮೊಳಗುತ್ತಲೇ ಇತ್ತು. ಹಲಗೆ ಸದ್ದಿನಲ್ಲಿ ಹೋರಾಟಗಾರರ ಹುಮ್ಮಸ್ಸು ಹಿಮ್ಮಡಿಗೊಂಡಿತು. ಅಂಬೇಡ್ಕರ್ ವೃತ್ತವನ್ನು ಸುತ್ತುವರೆದು ಅರೆಬೆತ್ತಲೆಯಾಗಿ ಬೊಬ್ಬೆ ಹಾಕಿದರು. ವಾಹನಗಳಿಗೆ ಅಡ್ಡಲಾಗಿ ಮಲಗಿಕೊಂಡು ಕೆಲವರು ಉರುಳು ಸೇವೆಯನ್ನು ಮಾಡಿದರು. ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದ ಪ್ರತಿಭಟನಾಕಾರರ ಸರ್ಕಾರದ ಮೇಲೆ ತಮ್ಮ ಸಿಟ್ಟನ್ನು ಪ್ರದರ್ಶನ ಮಾಡಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಎಂ ವಿರೂಪಾಕ್ಷಿ ಮಾತನಾಡಿ, ಒಳ ಮೀಸಲಾತಿ ಸರ್ಕಾರ ಕೊಡುತ್ತಿರುವ ಭಿಕ್ಷೆಯಲ್ಲ, ಬದಲಿಗೆ ನಮ್ಮ ಮೂವತ್ತು ವರ್ಷಗಳ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ ನೀಡಿರುವ ಭಿಕ್ಷೆ. ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಹೇಳಿಕೊಳ್ಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗಸ್ಟ್ ಹದಿನೈದರೊಳಗೆ ಮೀಸಲಾತಿ ಜಾರಿಗೆ ಮಾಡದಿದ್ದರೆ ಹದಿನೈದು ಲಕ್ಷಕ್ಕೂ ಅಧಿಕ ಮಾದಿಗರು ಬೆಂಗಳೂರಿಗೆ ಮುತ್ತಿಗೆ ಹಾಕುತ್ತೇವೆ. ಆ ಹೋರಾಟಕ್ಕೆ ಎಡೆ ಮಾಡಿಕೊಡದೆ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಏನು ಸುಪ್ರೀಂ ಕೋರ್ಟು ನೀವಲ್ಲ ನಿಮ್ಮಪ್ಪಲ್ಲ ನಮಗೆ ಭಿಕ್ಷೆ ಕೊಡ್ತಕ್ಕಂಥದ್ದು, ಯಾವುದೇ ಸರ್ಕಾರದ ಭಿಕ್ಷೆ ಅಲ್ಲ ಇದು. ಸರ್ವೋಚ್ಚ ನ್ಯಾಯಾಲಯ ನಮಗೆ ಕೊಟ್ಟಿರ್ತಕ್ಕಂಥ ನ್ಯಾಯ ಭಿಕ್ಷೆ ಇದು. ನಮಗೆ ಮಾದಿಗರ ಹೋರಾಟಕ್ಕೆ ಮಣಿದು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪಿನ ಅನ್ಯಾಯವಾಗಿ ರಾಜ್ಯ ಸರ್ಕಾರ ಒಂದು ವರ್ಷದಿಂದ ಕಾರಣ ಮಾಡ್ತಾ ಇದೆ. ಈ ಕಾಲಹರಣ ಇನ್ನೂ ಕೂಡ ತಡ್ಕೊಳ್ಳಿಕ್ಕೆ ನಮ್ಮ ಶಕ್ತಿ ಆಗ್ತಾ ಇಲ್ಲ. ನಮ್ಮ ಆಕ್ರೋಶ ಇವತ್ತು ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅರೆ ಬೆತ್ತಲೆಯಾಗಿ ಕಾಂಗ್ರೆಸ್ ನೀಚ ಸಂಸ್ಕೃತಿಗೆ ಏನು ಸಾಮಾಜಿಕ ನ್ಯಾಯದ ಅಧಿಕಾರ, ನಾನು ದೇವರಾಜ ಅರಸು ನಂತರ ದೇವರಾಜ ಅರಸು ಸಾಮಾಜಿಕ ನ್ಯಾಯ ಕೊಡ್ತೀನಿ ಅಂತಕ್ಕ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರೇ, ನಿನಗೆ ಇದು ಅನ್ಯಾಯ ಅಂತಕ್ಕಂಥದ್ದು ಗೊತ್ತಾಗಲ್ವಲ್ವಾ? ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೀವಿ. ಹಲವಾರು ಸಂದರ್ಭಗಳಲ್ಲಿ ಮನವಿ ಪತ್ರ ಕೊಟ್ಟಾಗ ನಾನೇ ಮಾಡೋದು, ಇನ್ನೊಬ್ರು ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಿದ್ವಿ. ಎಷ್ಟು ವರ್ಷ ಬೇಕು ನಿನಗೆ? ಎಷ್ಟು ವರ್ಷ ಬೇಕು? ಇದು ಮಾಡೋದು ಕೂಡ ನಿಂದಲ್ಲ, ಕಾಂಗ್ರೆಸ್ ಸರ್ಕಾರದ ಭಿಕ್ಷೆ ಅಲ್ಲ ಇದು. ಇದು ಸುಪ್ರೀಂ ಕೋರ್ಟ್ ತೀರ್ಮಾನದಂತೆ ನೀನು ಮಾಡಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ಹದಿನೈದು ದಿನಗಳ ನಂತರ ಇಡೀ ರಾಜ್ಯದಲ್ಲಿ ನಮ್ಮ ಮಾದಿಗರ ಜನಾಕ್ರೋಶ ಹೆಂಗಿರ್ತದಂತೇಳಿ ನಾವು ತೋರಿಸ್ತೇವೆ. ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಇಡೀ ಬೆಂಗಳೂರಿನಲ್ಲಿ ಮುತ್ತಿಗೆ ಹಾಕಿ ಬೆಂಗಳೂರಿನ ಇತಿಹಾಸದಲ್ಲಿ ಒಂದು ಗಾಡಿ ಕೂಡ ಓಡಲಾರಂತ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಆ ಬ್ಲೂ ಪ್ರಿಂಟ್ ಅನ್ನ ಹಾಕೊಂಡಿದೀವಿ. ಆ ಕೆಲಸಕ್ಕೆ ನೀವು ಮಾಡ್ಬೇಕಂತಂದ್ರೆ ಕೂಡಲೇ ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ಮಾಡ್ಬೇಕಂತಕ್ಕಂಥ ಮಾತನ್ನ ಈ ಜನಾಕ್ರೋಶದ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರವೀಂದ್ರ ಜಲ್ದಾರ್, ನರಸಿಂಹಲು ಮಾಡಗಿರಿ, ನರಸಪ್ಪ ಆಶಾಪೂರು ಸೇರಿದಂತೆ ಹಲವು ಮುಖಂಡರು ಹಾಗೂ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.